ಸ್ಟ್ರಾಪ್ ನೋಡ್ತಾ ಇದ್ರೆ ಸಿಲಿಕಾನ್ ಸ್ಟ್ರಾಪ್ ಇರತಕ್ಕಂಥ ಒಂದು ವಾಚ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವೇನಾದರೂ ಮೆಟಲ್ ಸ್ಟ್ರಾಪ್ ಹಾಕೋತೀರ ಅಂದ್ರೂ ಸಹಿತ ಇದಕ್ಕೆ ಸೂಪರ್ ಆಗಿ ಒಂದು ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಒಂದು ಕಡೆ ಭಾಗದಲ್ಲಿ ಎರಡು ಬಟನ್ಸ್ನ ಕೊಟ್ಟಿದ್ದಾರೆ, ಒಂದು ಪವರ್ ಬಟನ್ ಮತ್ತು ಇನ್ನೊಂದು ಡೆಡಿಕೇಟೆಡ್ ಬಟನ್ ಕೊಟ್ಟಿದ್ದಾರೆ. ಫೋನ್ಗೆ ಬರತಕ್ಕಂಥ ಎಲ್ಲ ಒಂದು ಕಾಲ್ಸ್ ಅನ್ನ ಮತ್ತು ನೋಟಿಫಿಕೇಶನ್ಸ್ ಅನ್ನ ಆರಾಮಾಗಿ ಒಂದು ವಾಚ್ ಮೂಲಕ ನಾವು ಹ್ಯಾಂಡಲ್ ಮಾಡ್ಬೋದು. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ಲಾವಾದ ಹೊಸ ಸ್ಮಾರ್ಟ್ ವಾಚ್ ಇರುವಂಥದ್ದು ಪ್ರೋ ವಾಚ್ ಎಕ್ಸ್ ಅಂತ. ಸೊ ಲಾವಾ ಕಡೆಯಿಂದ ಸೆಕೆಂಡ್ ವಾಚ್ನ ಲಾಂಚ್ ಮಾಡಿದರೆ ನೀವೇನಾದ್ರೂ ಒಂದು ಪ್ರೀಮಿಯಂ ಕ್ವಾಲಿಟಿನಲ್ಲಿ ಒಂದು 5,000 ರೂಪಾಯಿ ಬಜೆಟ್ನಲ್ಲಿ ಒಂದು ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬನ್ನಿ, ಈ ಒಂದು ವಾಚ್ನಲ್ಲಿ ಏನೆಲ್ಲ ಫೀಚರ್ಸ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ನೀವೇನಾದರೂ ಒಂದು ಪ್ರೀಮಿಯಂ ಸೆಗ್ಮೆಂಟಲ್ಲಿ ಒಂದು ಸ್ಮಾರ್ಟ್ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಲಾವಾದ ಒಂದು ಹೊಸ ವಾಚ್ ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ pro watch X by Lava ಅಂತ ಮೆನ್ಷನ್ ಮಾಡಿದ್ದಾರೆ. ಕೆಳಗಡೆ ಭಾಗದಲ್ಲಿ ಬಿ ಅನ್ಮಿಸೇಬಲ್ ಅಂತ ಹೇಳ್ತಾ ಇದ್ರೆ, ಮೇಲ್ಗಡೆ ಕವರ್ನ ರೀತಿ ರಿಮೂವ್ ಮಾಡಿದ್ರೆ ನೋಡ್ತಾ ಇದ್ರೆ ವಾಚ್ನ ಇಮೇಜ್ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಒಂದು ಸೂಪರ್ ಆಗಿರ್ತಕ್ಕಂಥ ಇಮೇಜ್ನ ಇಲ್ಲಿ ಕೊಟ್ಟಿರುವಂಥದ್ದು. ಬಾಕ್ಸ್ನ ಕೆಳಗಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ಹೌದು, ನಿಮ್ಮ ಒಂದು ಐಫೋನ್ ಮತ್ತು ಆಂಡ್ರಾಯ್ಡ್ ಫೋನ್ಗೆ ಈ ಒಂದು ವಾಚ್ ಸಪೋರ್ಟ್ ಆಗುತ್ತೆ. ಪ್ರೋ ಸ್ಪಾಟ್ ಅನ್ನುವಂಥ ಒಂದು ಆಂಡ್ರಾಯ್ಡ್ ಅಪ್ಲಿಕೇಶನ್ ಮೂಲಕ ಇದನ್ನ ನೀವು ಕನೆಕ್ಟ್ ಮಾಡ್ಕೋಬಹುದು. ಮೇಡ್ ಇನ್ ಇಂಡಿಯಾ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆಮೇಲೆ ಬರೋಬ್ಬರಿ 2 ವರ್ಷಗಳ ಕಾಲ ವಾರಂಟಿಯೊಂದಿಗೆ ವಾಚ್ ಬರ್ತಾ ಇರೋದು ಗ್ರೇಟ್ ಥಿಂಗ್ ಅಂತಲೇ ಹೇಳ್ಬೋದು. ಇನ್ನು ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿರುವಂಥದ್ದು body energy, VO2 max, heart rate variability ಮತ್ತು ಅಲ್ಟಿಮೀಟರ್, ಬಾರೋಮೀಟರ್ ಮತ್ತು ಕಾಂಪಾಸ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಒಂದು ಸೂಪರ್ ಆಗಿರ್ತಕ್ಕಂಥ ಚಿಪ್ಸೆಟ್ನೊಂದಿಗೆ ಬರ್ತಾ ಇದೆ. ಕಾರ್ನಿಂಗ್ ಗೊರಿಲ್ಲಾ ಗ್ಲಾಸ್ 3 ಪ್ರೊಟೆಕ್ಷನ್ ಕೊಟ್ಟಿರುವಂಥದ್ದು. ಏರ್ ಕ್ವಾಲಿಟಿ ಇಂಡೆಕ್ಸ್ನ ಇದು ಅಪ್ಡೇಟ್ ತೋರಿಸುತ್ತೆ. ಇನ್ಬಿಲ್ಟ್ GPSನ ಕೊಟ್ಟಿದ್ದಾರೆ. ಆಮೇಲೆ 1.43 ಇಂಚಸ್ನ ಒಂದು ಅಮೋಲೆಡ್ ಡಿಸ್ಪ್ಲೇ ಒಂದಿಗೆ ಬರ್ತಾ ಇರುವಂಥದ್ದು. 300 mAh battery ಕೊಟ್ಟಿದ್ದಾರೆ. ಸೊ ಹೀಗೆ ಒಂದು ಹಲವಾರು ಒಂದು ಬೆಸ್ಟ್ ಆಗಿರ್ತಕ್ಕಂಥ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡ್ತಕ್ಕಂಥ ಸಮಯ ನೋಡ್ತಾ ಇದ್ರೆ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ನಮಗೆ ವಾಚ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸೊ ಇದ್ರ ಜೊತೆಗೆ ಒಂದಿಷ್ಟು ಡಾಕ್ಯುಮೆಂಟೇಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ವಾಚ್ನ ಚಾರ್ಜ್ ಮಾಡೋಕ್ಕೆ ಒಂದು ಮ್ಯಾಗ್ನೆಟಿಕ್ ಚಾರ್ಜಿಂಗ್ ಕೇಬಲ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಪಕ್ಕಕ್ಕಿಟ್ಟು ಸ್ಮಾರ್ಟ್ ವಾಚ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ವಾಚ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇರುವಂಥದ್ದು. ಮೊದಲನೇದಾಗಿ ವಾಚ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ ಲುಕ್ ಮತ್ತು ಡಿಸೈನ್ ಆಸಮ್ ಆಗಿದೆ ಅಂತ ಹೇಳ್ಬೋದು. ತುಂಬ ನೀಟಾಗಿ ಇದನ್ನ ಡಿಸೈನ್ ಮಾಡಿದ್ದಾರೆ. ಕಂಪ್ಲೀಟ್ ಒಂದು ಮೆಟಲ್ ಬಾಡಿಯೊಂದಿಗೆ ಒಂದು ವಾಚ್ ಬರ್ತಾ ಇದೆ. ಆಮೇಲೆ ಸ್ಟ್ರಾಪ್ ನೋಡ್ತಾ ಇದ್ರೆ ಸಿಲಿಕಾನ್ ಸ್ಟ್ರಾಪ್ ಇರತಕ್ಕಂಥ ಒಂದು ವಾಚ್ನ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವೇನಾದರೂ ಮೆಟಲ್ ಸ್ಟ್ರಾಪ್ ಹಾಕೋತೀರ ಅಂದ್ರೂ ಸಹಿತ ಇದಕ್ಕೆ ಸೂಪರ್ ಆಗಿ ಒಂದು ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರೆ ವಾಚ್ನ ಒಂದು ಕಡೆ ಭಾಗದಲ್ಲಿ ಎರಡು ಬಟನ್ಸ್ನ ಕೊಟ್ಟಿದ್ದಾರೆ. ಒಂದು ಪವರ್ ಬಟನ್ ಮತ್ತು ಇನ್ನೊಂದು ಡೆಡಿಕೇಟೆಡ್ ಬಟನ್ ಕೊಟ್ಟಿದ್ದಾರೆ. ಸೊ ನೀವು ಇದನ್ನ ಸ್ಪೋರ್ಟ್ಸ್ ಬಟನ್ ಆಗಿ ಸಹಿತ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಕೆಳಗಡೆ ಭಾಗದಲ್ಲಿ ಚಾರ್ಜಿಂಗ್ ಆಪ್ಷನ್ ಕೊಟ್ಟರೆ ನೋಡ್ತಾ ಇದ್ರೆ ಒಂದು ಸ್ಟ್ರಾಪ್ನ ಕ್ವಾಲಿಟಿ ತುಂಬ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಜಸ್ಟ್ ವಾಚ್ನ ಈಗ ಆನ್ ಮಾಡೋಣ. ಆನ್ ಮಾಡಿದ ನಂತರ ಪ್ರೋ ಸ್ಪಾಟ್ ಅಂತಕ್ಕಂಥ ಒಂದು ಅಪ್ಲಿಕೇಶನ್ ನಮ್ಮ ಫೋನಲ್ಲಿ ನಾವು ಇನ್ಸ್ಟಾಲೇಷನ್ ಮಾಡಿಕೊಂಡು ಇದಕ್ಕೆ ಬೈಂಡ್ ಮಾಡ್ಕೋಬೇಕಾಗುತ್ತೆ. ಒಂದ್ಸರಿ ಒಂದು ವಾಚ್ ನಮ್ಮ ಫೋನ್ಗೆ ಬೈಂಡ್ ಆಯಿತು ಅಂತಂದರೆ ಫೋನ್ಗೆ ಬರ್ತಕ್ಕಂಥ ಎಲ್ಲೊಂದು ಕಾಲ್ಸನ್ನು ಮತ್ತು ನೋಟಿಫಿಕೇಷನ್ಸನ್ನು ಆರಾಮಾಗಿ ಒಂದು ವಾಚ್ ಮೂಲಕ ನಾವು ಹ್ಯಾಂಡಲ್ ಮಾಡ್ಬೋದು.
ಇನ್ನು ಮುಖ್ಯವಾಗಿ ಡಿಸ್ಪ್ಲೇ ಬಗ್ಗೆ ಮಾತಾಡೋದಾದ್ರೆ 1.43 ಇಂಚಸ್ನ ಒಂದು ಅಮೋಲೆಡ್ ಡಿಸ್ಪ್ಲೇ ಒಂದಿಗೆ ವಾಚ್ ಬರ್ತಾ ಇದೆ. ಆಲ್ವೇಸ್ ಆನ್ ಡಿಸ್ಪ್ಲೇ ಕೊಟ್ಟಿರುವಂಥದ್ದು. ಆಮೇಲೆ 500 ನಿಟ್ಸ್ ಬ್ರೈಟ್ನೆಸ್ ಇರೋದ್ರಿಂದ ನೀವು ಡೇ ಟು ಡೇ ಯೂಸೇಜ್ಗೆ, ಆಮೇಲೆ ಔಟ್ಸೈಡಲ್ಲಿ ಯೂಸ್ ಮಾಡ್ತೀರಾ ಅಂದ್ರೂ ಸಹಿತ ನಿಮಗೆ ಡಿಸ್ಪ್ಲೇ ತುಂಬ ನೀಟಾಗಿ ಕಾಣುತ್ತೆ. ಬಟ್ ಬೆಜಲ್ಸ್ ನೋಡೋಕ್ಕೆ ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ ಅಂದ್ರೂ ಸಹಿತ ಒಂದು ಒಳ್ಳೆ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಸೊ ನಮ್ಮ ಕೈಗೆ ವಾಚ್ನ ಕಟ್ಕೊಂಡಾಗ ಒಂದು ಪ್ರೀಮಿಯಂ ಸೆಗ್ಮೆಂಟ್ ವಾಚ್ ಕಟ್ಕೊಂಡಿವಿ ಅನ್ನೋ ಫೀಲ್ ನಮ್ಗೆ ಖಂಡಿತವಾಗ್ಲೂ ಬರುತ್ತೆ. ಈ ಸಿಲಿಕಾನ್ ಸ್ಟ್ರಾಪ್ ತುಂಬ ನೀಟಾಗಿ ಇದಕ್ಕೆ ಕಂಫರ್ಟೇಬಲ್ ಆಗಿ ಕುತ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇನ್ನು ಮೇನ್ ಫೀಚರ್ಸ್ ಬಗ್ಗೆ ಹೇಳೋದಾದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಸೆನ್ಸರ್ಸ್ಗಳನ್ನು ನೀಟಾಗಿ ಕವರ್ ಮಾಡಿದ್ದಾರೆ. ಸೊ ನಮ್ಮ ಹಾರ್ಟ್ ರೇಟ್ನ ಇದು ಅಕ್ಯುರೇಟ್ ಆಗಿ ಫೈಂಡ್ ಔಟ್ ಮಾಡುತ್ತೆ. ಆಮೇಲೆ ಆಕ್ಸಿಜನ್ ಲೆವೆಲ್ನ ಫೈಂಡ್ ಔಟ್ ಮಾಡುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಎಕ್ಸಸೈಸ್ ಮಾಡ್ತೀರಾ ಅಂತಂದರೆ, ಜಿಮ್ ಹೋಗ್ತೀರಾ ಅಂತಂದರೆ, ವಾಕಿಂಗ್ ಮಾಡ್ತೀರಾ ಅಂತಂದರೆ ಹಲವಾರು ಒಂದು ಸ್ಪೋರ್ಟ್ಸ್ ಮೋಡನ್ನು ಸಹಿತ ಇದರಲ್ಲಿ ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಆಮೇಲೆ IP68 water resistant ಇರೋದ್ರಿಂದ ಇನ್ ಕೇಸ್ ನೀವೇನಾದರೂ ಜಿಮ್ ಮಾಡುವಾಗ ಅಥವಾ ಡೇ ಟು ಡೇ ಯೂಸೇಜ್ ಮಾಡುವಾಗ ಇನ್ ಕೇಸ್ ನೀರು ಬಿತ್ತು ಅಂದರೆ ಸಹಿತ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ಲೈಕ್ ಒಂದು ವಾಟರ್ ಪ್ರೂಫ್ ಥರ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಆಮೇಲೆ ಇದರಲ್ಲಿ ನಿಮಗೆ 300 mAh battery capacity ಇರೋದ್ರಿಂದ ಇನ್ ಕೇಸ್ ನೀವೇನಾದರೂ ಲಾಂಗ್ ಟೈಮ್ಗೆ ನೀವು ವಾಚ್ ಯೂಸ್ ಮಾಡ್ತೀರಾ ಅಂತಂದರೆ, just day to day usage ಮಾಡ್ತೀರಾ ಅಂತಂದರೆ 8ರಿಂದ 10 ದಿವಸ ಆರಾಮಾಗಿ ಬರುತ್ತೆ. ಬಟ್ ಇನ್ ಕೇಸ್ ನೀವೇನಾದರೂ ಯಾವಾಗಲೂ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಯೂಸ್ ಮಾಡ್ತೀರಾ ಅಂತಂದರೆ ಸೊ ವೇರಿಯೇಷನ್ ಆಗ್ತಾ ಇರುತ್ತೆ, 3 to 4 ಡೇಸ್ವರೆಗೂ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಇದರಲ್ಲಿ ನಿಮಗೆ ಬ್ಲೂಟೂತ್ ವರ್ಷನ್ 5.3 ಇರೋದ್ರಿಂದ ಕನೆಕ್ಟಿವಿಟಿ ಇಶ್ಯೂ ಯಾವುದೇ ಆಗಲ್ಲ ಅಂತ ಹೇಳ್ಬೋದು. ಒಂದ್ಸರಿ ನಿಮ್ಮ ಫೋನ್ಗೆ ಕನೆಕ್ಟ್ ಆಯಿತು ಅಂದರೆ 10 ಮೀಟರ್ ಸರೌಂಡಿಂಗಲ್ಲಿ ಆರಾಮಾಗಿ ಒಂದು ವಾಚ್ನ ನೀವು ಆಪರೇಟ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನಿಮ್ಮ ಮೊಬೈಲ್ ಫೋನ್ ಒಂದು ಕ್ಯಾಮ್ರಾವನ್ನು, ಮ್ಯೂಸಿಕ್ನ ಆರಾಮಾಗಿ ಒಂದು ವಾಚ್ ಮೂಲಕ ಕಂಟ್ರೋಲ್ ಮಾಡ್ಬೋದು. ಆಮೇಲೆ ವಾಚ್ನ UI ತುಂಬ ಚೆನ್ನಾಗಿದೆ ಆಯಿತಾ. ಸೊ ನೋಡ್ತಾ ಇದ್ರೆ ಎರಡು ಬಟನ್ಸ್ ಕೊಟ್ಟಿರೋದ್ರಿಂದ ನಿಮಗೆ ವಾಚ್ನ ಯೂಸ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಹಲವಾರು ಶಾರ್ಟ್ಕಟ್ ಆಪ್ಷನ್ಸ್ಗಳನ್ನು ಸಹಿತ ವಾಚ್ನಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೋಟಿಫಿಕೇಶನ್ಸ್ ಬಂತು ಅಂತಂದರೆ ಅಥವಾ ನೀವು ಬೇರೆ ಬೇರೆ ಒಂದು ಟಾಸ್ಕ್ಗಳಿಗೆ ವಾಚ್ ಯೂಸ್ ಮಾಡ್ತೀರಾ ಅಂದರೂ ಸಹಿತ ಇದು ತುಂಬ ನಿಮಗೆ ನೀಟಾಗಿ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ವಾಚ್ನ ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಒಂದು ಅರೌಂಡ್ ಒಂದು 5000 ರುಪೀಸ್ ಬಜೆಟ್ನಲ್ಲಿ ಈ ಸ್ಮಾರ್ಟ್ ವಾಚ್ ನಿಮಗೆ ಸಿಗ್ತಾ ಇರುವಂಥದ್ದು. ಈ ಬಜೆಟಲ್ಲಿ ನೀವೇನಾದರೂ ಒಂದು ಬೆಸ್ಟ್ ಕ್ವಾಲಿಟಿ ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ lava prowatch x ಸಹಿತ ಒಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. 2 ಇಯರ್ಸ್ ವಾರಂಟಿ ನಿಮಗೆ ಬರ್ತಾ ಇದೆ. ಅಮೋಲೆಡ್ ಡಿಸ್ಪ್ಲೇ ಕೊಟ್ಟಿದ್ದಾರೆ. ಆಮೇಲೆ ಆಲ್ವೇಸ್ ಆನ್ ಡಿಸ್ಪ್ಲೇ ಸಿಗ್ತಾ ಇದೆ. ತುಂಬ ಸ್ಟೈಲಿಶ್ ಆಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಕನೆಕ್ಟಿವಿಟಿ ನಿಮಗೆ ಯಾವುದೇ ರೀತಿ ಆಗಲ್ಲ. ತುಂಬ ನೀಟಾಗಿ ಪ್ರೋಸ್ಪಾಟ್ ಆ್ಯಪ್ ಮೂಲಕ ಕನೆಕ್ಟಿವಿಟಿ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಬಜೆಟಲ್ಲಿ ನೀವೇನಾದರೂ ಒಂದು ವಾಚ್ ನೋಡ್ತಾ ಇದ್ದೀರಾ ಅಂತಂದರೆ ಅಥವಾ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡ್ತೀರಾ ಅಂದ್ರೂ ಸಹಿತ ಇದೊಂದು ಬೆಟರ್ ಆಪ್ಷನ್ ಅಂತ ನನಗನ್ಸುತ್ತೆ. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಇಷ್ಟ ಆಗಿತ್ತು ಅಂದರೆ ನೀವು ಬೈ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.